ಸಾರಿಗೆ ನೌಕರರ ಮುಷ್ಕರ ಭಾರಿ ಯಶಸ್ವಿಯಾಗಿ ನಡೀತಿದೆ. ಮುಷ್ಕರಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳು ಬಹಳ ಜೋರಾಗಿ ನಡೀತದೆ. ಕಾರ್ಮಿಕರಂತೂ ಬಹಳ ಬಿರುಸಿನಿಂದ ತಯಾರಿ ನಡೆಸುತ್ತಿದ್ದಾರೆ. ಸರ್ಕಾರ ಈಗಲಾದ್ರೂ ಎಚ್ಚೆತ್ತುಕೊಳ್ಳಬೇಕು. ಎಚ್ಚೆತ್ತುಕೊಳ್ಳಿಲ್ಲ ಅಂದರೆ ಏನಾಗುತ್ತೋ ಗೊತ್ತಿಲ್ಲ.
ಗೇಟ್ ಹಾಕಿದ್ರಲ್ಲ, ಆ ಗೇಟ್ ಕಾರ್ಮಿಕರಿಗೋಸ್ಕರ ಸದಾ ತೆರೆದಿರ್ತೀವಿ. ಇಂಥ ಸನ್ನಿವೇಶ ಉಂಟಾಗೋದಕ್ಕೆ ಈ ಡಿಪೋದಲ್ಲಿ ಹಿಂದೆ ಹಲವಾರು ಎಬಿ ಡ್ಯೂಟಿಗಳಿತ್ತು. ಯಾರಿಗೂ ರಜೆ ನಿರಾಕರಣೆ ಮಾಡ್ತಾರೆ, ತಮಗೆಲ್ಲ ಹಳಬರಿ ಗೊತ್ತಿದೆ ನಮ್ಮ ಹೋರಾಟ.
ಬಾರ್ಲೇ ರಾಮ. ಏ ಬರಲ್ಲ.
ನನ್ನ ಹೋರಾಟದಿಂದ ನಾನು ಈ ಡಿಪೋದಿಂದ ಟ್ರಾನ್ಸ್ಫರ್ ಮಾಡಿಸಿದೆ ನಮಗೆ. ಆದ್ರೆ ಯಾವ್ದು ಈಗೂ ಕೂಡ ಈ ಹೋರಾಟದಲ್ಲೂ ಕೂಡ ನಮ್ಮನ್ನ ಎಲ್ಲಿ ಬೇಕಾದ್ರೂ ಹಾಕೋದಕ್ಕೆ ನಮ್ಮ ಹೋರಾಟದ ಕಿಚ್ಚು ಕಡಿಮೆ ಆಗಲ್ಲ.
ಹೆಂಗ್ ಬರ್ತಾವ? ಗೊತ್ತಿಲ್ಲ, ಯಾರು ಹೆಂಗಂತ ನೀನ್ ತಿಳ್ಕೊಂಬಂದು.
ಇಂಥ ಸಂದರ್ಭದಲ್ಲಿ ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ, ಯಾರ್ಯಾರು ವಾಟ್ಸ್ಆಪ್ ಹುಲಿಗಳಿದ್ದಾರೆ ನಮ್ಮ ಡಿಪೋದಲ್ಲಿ, ನಮ್ಮ ವಿಭಾಗದಲ್ಲಿ 10 ಹಲವು ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಹರಿದಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಹೇಳ್ಬೇಕು ನೀವು ಧೈರ್ಯವಾಗಿ, ಈ ಮುಷ್ಕರ ವಿಫಲ ಆದ್ರೆ ನಮಗೆ ನಷ್ಟ ಆಗದೆ. ಈ ಮುಷ್ಕರ ವಿಫಲ ಆದ್ರೆ ಮುಂದೇನು? ಸರಿಸಮಾನ ವೇತನವನ್ನು ಯಾವಾಗ ಕೊಡ್ತಾರೆ ಸರ್ಕಾರ? ಯಾವಾಗ ಆದ್ರೆ ಅದ್ರ ಹಿನ್ನೆಲೆ ಏನು? ಸರಿಸಮಾನ ವೇತನ ಅಂದ್ರೆ ಏನು? ಈಗ ಡಿಪೋ ಮ್ಯಾನೇಜರ್ಗೆ ತಹಸೀಲ್ದಾರ್ ಸಂಬಳ ಕೊಡಿಸ್ತಾರ?
ಇಲ್ಲ
ಜಿಲ್ಲಾಧಿಕಾರಿಗಳ ಸಂಬಳವನ್ನ ನಮ್ಮ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೆ ಕೊಡಿಸ್ತಾರ?
ಇಲ್ಲ.
ಆಯುಕ್ತರ ಸಂಬಳವನ್ನ ನಮ್ಮ ಮ್ಯಾನೇಜ್ಮೆಂಟ್ HODಗಳಿಗೆ ಕೊಡಿಸ್ತಾರ? ಯಾವುದೂ ಕೂಡ ಸ್ಪಷ್ಟತೆ ಇಲ್ಲದೆ ಇರತಕ್ಕಂತ ಬೇಡಿಕೆಯನ್ನ ಕಾರ್ಮಿಕರ ಒಗ್ಗಟ್ಟನ್ನು ಒಡೆಯೋದಕ್ಕೋಸ್ಕರ ಅವರು ಬಿಟ್ಟಿದ್ದಾರೆ. ಸ್ನೇಹಿತರೆ, ಇಂಥ ಒಂದು 2020ರಲ್ಲಿ ಯಾವುದೇ ರೀತಿಯ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಬೇಡಿಕೆ ಇಲ್ಲದೆ ಇರ್ತಕ್ಕಂಥ ಒಂದು ಮುಷ್ಕರವನ್ನ ಮುಂದಿಟ್ಟು ನೀವೆಲ್ಲ ಅನುಭವಿಸಿದ್ರಿ. ಇವತ್ತು ನೋಡ್ರಿ ಫಾರಂ 4ಗಳು ಹೆಂಗಿದೆ, ಇವತ್ತು ನೋಡ್ರಿ ಕಾರ್ಮಿಕರ ಮೇಲೆ ಶೋಷಣೆ ಹೆಂಗಿದೆ. ಇಂಥ ಶೋಷಣೆಯನ್ನ ನೀವು ದುಡಿತೀರಿ, ನಿಮ್ಮ ದೈಹಿಕ ಶ್ರಮದಿಂದ ಸಂಸ್ಥೆ ಕಟ್ಟಿದ್ದಾರೆ, ನಿಮ್ಮ ದೈಹಿಕ ಶ್ರಮದಿಂದ ಕರ್ನಾಟಕ ರಾಜ್ಯದ ಸಾರ್ವಜನಿಕರಿಗೆ ನೀವು ಸೇವೆ ಕೊಡ್ತಾ ಇದ್ದೀರಿ. ಆದ್ರೆ ಪ್ರಶ್ನಿಸುವಂತಹ ಮಾನಸಿಕತೆಯನ್ನೇ ಗುಲಾಮಗಿರಿ ಅಂತ ತಗೊಂಡು ಹೋಗ್ತಾ ಇದ್ದಾರೆ ಮ್ಯಾನೇಜ್ಮೆಂಟ್. ಇದಕ್ಕೆ ನಮ್ಮ ಕಾರ್ಮಿಕ ಸಂಘಟನೆಗಳ ಮಿತ್ರ ಸಂಘಟನೆಗಳಾಗಿರ್ತಕ್ಕಂಥ ಒಕ್ಕೂಟದ ಅಧ್ಯಕ್ಷರ ವಾಟ್ಸ್ಆಪ್ ವಿಡಿಯೋಗಳು ಕೂಡ ನನಗೆ ಬಹುಮುಖ್ಯವಾಗಿರ್ತಕ್ಕಂಥ ಕಾರಣ ಸ್ನೇಹಿತರೆ. ನಾನೇನು ಆಕ್ರೋಶದಿಂದ ಮಾತಾಡಲ್ಲ, ನಮ್ಗೇನು ಇನ್ನೊಂದು 8-10 ವರ್ಷ ಸರ್ವಿಸ್ ಇದೆ ಅಷ್ಟೇ. ಆದ್ರೆ ನಿಮ್ಗೆ ಭವಿಷ್ಯ ಇದೆ. ಇನ್ನು 30 ಪ್ರತಿಯೊಂದು ಘಟಕಕ್ಕೆ ಇನ್ನೊಂದು 50 ಜನ ಪ್ರೈವೇಟ್ ಡ್ರೈವರ್ನ, ಪ್ರೈವೇಟ್ ಕಂಡಕ್ಟರ್ಗಳನ್ನ ಆಂಧ್ರದಲ್ಲಿ ತಗೊಂಡ್ರೆ ನಿಮ್ಗಳ ಕಥೆಯೆಲ್ಲ ಮುಗಿದೋಯ್ತು.
ಹಾ.
ನಿಮ್ಮ ಉಳಿವಿನ ಪ್ರಶ್ನೆನ ನೀವು ಯೋಚನೆ ಮಾಡ್ರಿ, ನಮ್ದೇನಿಲ್ಲ ಇದರಲ್ಲಿ. ಯಾವ ಅನಂತ ಸುಬ್ರಾವ್ ಅವರಿಗೆ, ಯಾವ ಶರ್ಮಾಜಿ ಅವರಿಗೆ ಇದರಿಂದ ನಷ್ಟ ಆಗೋದಿಲ್ಲ. ಇದರಿಂದ ನಷ್ಟ ಆಗ್ತಕ್ಕಂಥದ್ದು ಕಾರ್ಮಿಕರಿಗೆ. ಕಾರ್ಮಿಕ ಕಾನೂನುಗಳು ಇವತ್ತು ಈ ಕಾರ್ಮಿಕ ಕಾನೂನುಗಳಿಂದ ಇಲ್ಲಿ ಡ್ಯೂಟಿ ಮಾಡ್ತಕ್ಕಂಥ ಸೆಕ್ಯೂರಿಟಿ ಶಿಫ್ಟ್ ಮಾಡ್ತಾರೆ, ಇಲ್ಲಿ ಡ್ಯೂಟಿ ಮಾಡ್ತಕ್ಕಂಥ ಮೆಕ್ಯಾನಿಕ್ಗಳು ನಮ್ ಜೊತೆ ಕೈ ಜೋಡಿಸ್ತಾ ಇರ್ಬೋದು, ಅವ್ರಿಗೆ ಕಾರ್ಖಾನೆ ಕಾಯ್ದೆ ಪ್ರಕಾರ ಶಿಫ್ಟ್ ಅಲ್ಲಿ ಕೆಲಸ ಬಿಡ್ತಾರೆ. ನೀವು ಯೋಚನೆ ಮಾಡಿ, ನಿಮ್ಗೆ ಯಾರಾದ್ರೂ ಬಿಡ್ತಾರಾ? ಕಂಡಕ್ಟರ್ ಡ್ರೈವರ್ಗಳಿಗೆ MTW act motor ವಾಹನಗಳ ಕೆಲಸಗಾರ ಏನ್ ಕಾಯ್ದೆ ಇದೆ, ಅದನ್ನ ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಿದ್ದಾರೆ. ಅದಕ್ಕೆ ಏನ್ ಕಾರಣ ಅಂತ ಹೇಳಿದ್ರೆ ನಮ್ಮ ಕಂಡಕ್ಟರ್ ಡ್ರೈವರ್ ಇಲ್ಲದೆ ಇರ್ತಕ್ಕಂಥ ಒಗ್ಗಟ್ಟು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಈ ಮುಷ್ಕರ ಫೇಲ್ ಆದ್ರೆ ನಷ್ಟ ಹೋಗೋದು ಕಾರ್ಮಿಕರಿಗೆ, ಕಾರ್ಮಿಕ ಮುಖಂಡರಿಗೆ ಅಲ್ಲ. ನೀವ್ ಹೇಳ್ತಾರೆ ಸೂಟ್ ಕೇಸ್ ತಗೊಂಡ್ರು ಅದು ಅಂತ, ಯಾಕೆ ನೀವ್ಯಾಕೆ ಮಾಡಿಸ್ತಿಲ್ಲ? ಮತ್ತೆ 4 ವರ್ಷದಿಂದ ಯಾವುದೇ ಅಗ್ರಿಮೆಂಟ್ ಆಗ್ಲಿ, ಸರಿ ಸಮಾನ ವೇತನ ಆಗ್ಲಿ, ಆರನೇ ವೇತನ ಆಗ್ಲಿ, ಯಾವುದನ್ನು ಕೂಡ ನಿಮ್ ಕೈಲಿ ಯಾಕೆ ಮಾಡ್ಸಕ್ಕಾಗ್ಲಿಲ್ಲ? ದಯವಿಟ್ಟು ವಾಟ್ಸ್ಆಪ್ ಗಳಲ್ಲಿ ಈ ಪ್ರಶ್ನೆಗಳನ್ನ ಕೇಳಕ್ ಹೋದ್ರೆ ನಿಮ್ಮ ಮೇಲೆ ವೈಯಕ್ತಿಕವಾಗಿ ಅಟ್ಯಾಕ್ ಮಾಡ್ತಾರೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಪರಿಹಾರ, ನಮಗೆ ಬೇಕಾಗಿರ್ತಕ್ಕಂಥದ್ದು ವಾಟ್ಸ್ಆಪ್ ಬೋಧನೆ ಅಲ್ಲ. ಕಾರ್ಮಿಕರ ಒಳಗೆ ಹೊತ್ತು ಅವರ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ಕಾರ್ಮಿಕರು ಯಾರು ಅಂತಕ್ಕಂಥದ್ದನ್ನ ನೀವೇ ಗುರುತಿಸ್ಬೇಕು ದಯವಿಟ್ಟು. ಯಾಕಂದ್ರೆ ಇವತ್ತು ಅತ್ಯಂತ ಬುದ್ಧಿವಂತರಿದ್ದೀರಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕಾರ್ಮಿಕರು ಕೂಡ ನನಗೆ ನಿಮ್ಮ ದೈಹಿಕ ಶ್ರಮ ಎಷ್ಟು ಕಷ್ಟ ಆಗ್ತಾ ಇದೆ. ಎಲ್ಲೋ ಎಂಡ್ರು ಎಲ್ಲೋ ಮಕ್ಕಳನ್ನ ಬಿಟ್ಟು ದಿನದ 14 15 ಗಂಟೆ ದುಡಿತೀರಿ. ನಿಮ್ಮ ದುಡಿಮೆಗೆ ತಕ್ಕಂತ ಪ್ರತಿಫಲವನ್ನ ಮ್ಯಾನೇಜ್ಮೆಂಟ್ ಕೊಡೋದಿಲ್ಲ. ಕಾರಣ ಇಷ್ಟೇ, ನಿಮ್ಮಲ್ಲಿ ಒಗ್ಗಟ್ಟಿಲ್ಲ. ಇವ್ನಿಗೆ ಗಾಡಿ ಬೇಡ ಅಂತ ಹೇಳಿದ್ರೆ ಇನ್ನೊಂದು ಗಾಡಿ ತಗೊಂಡು ಹೋಗ್ತಕ್ಕಂಥ ಡ್ರೈವರ್ ಇರ್ತಾರೆ. ಈ ಪಾಳೆ ಬೇಡ ಅಂತ ಹೇಳಿದ್ರೆ ಇನ್ನೊಂದು ಮಾಡ್ತಕ್ಕಂಥ ಮೆಕ್ಯಾನಿಕ್ ಇರ್ತಾರೆ. ಸ್ವಾರ್ಥದ ಬದುಕನ್ನು ಬಿಟ್ಟು ಈ ಸಂಸ್ಥೆಯನ್ನು ಕಟ್ಟಿ, ಈ ನಮ್ಮ ಸಂಘಟನೆಗಳ ಪಾಲಿಸಿ ಏನಂತ ಹೇಳಿದ್ರೆ ಸಂಸ್ಥೆಯನ್ನು ಉಳಿಬೇಕು, ಕಾರ್ಮಿಕರ ಹಕ್ಕುಗಳು ಕೂಡ ಉಳಿಬೇಕು. ಇಲ್ಲಿ ಇಂಥ ಸನ್ನಿವೇಶದಲ್ಲಿ ಯಾರು ವಾಟ್ಸಪ್ ಹುಲಿಗಳಿದ್ದಾರೆ, ಯಾರು ವಾಟ್ಸಪ್ ಹುಲಿಗಳಿದ್ದಾರೆ, ಅವರೆಲ್ಲರೂ ಕೂಡ ಮಾಡಿಸೋದಕ್ಕೆ ನಾವೇ ದಯವಿಟ್ಟು ಕೈ ಜೋಡಿಸ್ತೀವಿ, ಮಾಡಿಸ್ತೀವಿ. ಯಾಕಂತ ಹೇಳಿದ್ರೆ ಯಾವಾಗ ಮಾಡಿಸೋದು? ಸರಿ ಸಮಾನ ವೇತನ ಯಾವಾಗ ಮಾಡಿಸ್ತೀರಿ? ಸರ್ಕಾರಿ ನೌಕರ ಬೇಡಿಕೆ ಕೈ ಬಿಟ್ರು, ಆರನೇ ವೇತನ ಕೈ ಬಿಟ್ರಿ, ಈಗ ಸರಿ ಸಮಾನ ವೇತನ ನಾವ್ ಹೇಳ್ತೀವಿ. ಡ್ರೈವರ್ಗೆ ರಾಷ್ಟ್ರಪತಿಗಳ ಸಂಬಳ ಕೊಡ್ಸ್ರಿ, ಕಂಡಕ್ಟರ್ಗೆ ರಾಜ್ಯಪಾಲರು ಕೊಡ್ಸ್ರಿ, ನಾವು ರೆಡಿ ಇದೀವಿ. ಕೊಡ್ಸಕ್ ಆಗುತ್ತಾ? ಯಾವಾಗ ಆಗುತ್ತೆ? ಸಾಧ್ಯನೇ ಇಲ್ಲ. ದಯವಿಟ್ಟು ಕಾರ್ಮಿಕರೇ, ಇದನ್ನ ತಮ್ಮ ಸಂಘಟನೆ ಬೆಳಿಬೇಕು. ತಾವು ಫೋನ್ ಪೇ ಮುಖಾಂತರ.